ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿರುವ ಕರ್ನಾಟಕ ಇಂಜಿನಿಯರ್ ಅಕಾಡೆಮಿ ಸಭಾಂಗಣದಲ್ಲಿ ಮಾರಿಗೋಲ್ಡ್ ಕನ್ನಡ ಚಿತ್ರದ ನಾಯಕ ನಟಿಯಾದ ಸಂಗೀತ ಶೃಂಗೇರಿ ಫ್ಯಾನ್ಸ್ ಮೀಟ್ ಮತ್ತು ಚಿತ್ರದ ಪ್ರಮೋಷನ್ ಅನ್ನು ಆಯೋಜಿಸಲಾಯಿತು. ಮಾರಿಗೋಲ್ಡ್ ಚಿತ್ರಕ್ಕೆ ನಾಯಕ ನಟರಾದ ದಿಗಂತ್, ಚಿತ್ರದ ನಾಯಕಿಯಾದ ಸಂಗೀತ ಶೃಂಗೇರಿ ಹಾಗೂ ಮುಂತಾದ ಕಲಾವಿದರು ಅಭಿನಯಿಸಿದ್ದಾರೆ. ಈ ಚಿತ್ರಕ್ಕೆ ನಿರ್ಮಾಪಕರು ರಘುವರ್ಧನ್, ಮಾರಿಗೋಲ್ಡ್ ಚಿತ್ರಕ್ಕೆ ಕತೆ ಮತ್ತು ನಿರ್ದೇಶನ ರಾಘವೇಂದ್ರ ಎಂ ನಾಯಕ್, ಸಂಗೀತ ನಿರ್ದೇಶಕರು ವೀರ್ ಸಾಮ್ರಾಟ್, ಹಾಡುಗಳ ಸಾಹಿತ್ಯವನ್ನು ಯೋಗರಾಜ್ ಭಟ್ ಮತ್ತು ಕವಿರಾಜ್ ರಚಿಸಿದ್ದಾರೆ. ಮಾರಿಗೋಲ್ಡ್ ಚಿತ್ರದ ಕುರಿತು ನಿರ್ಮಾಪಕರು ಹಾಗೂ ನಾಯಕಿ ಮತ್ತು ನಿರ್ದೇಶಕರು ಉದಯ ಸುದ್ದಿಯೊಂದಿಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಹಾಯ್, ಎಲ್ಲರಿಗೂ ನಮಸ್ಕಾರ. ಮಾರಿಗೋಲ್ಡ್ ಐದನೇ ತಾರೀಕು ಥಿಯೇಟರ್ ರಿಲೀಸ್ ಆಗ್ತಾ ಇದೆ, ಏಪ್ರಿಲ್ ಐದನೇ ತಾರೀಕು. ಎಲ್ಲರೂ ಥಿಯೇಟರ್ಗೆ ಹೋಗಿ ನೋಡಿ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಮೂವಿ. ಹಾಗೆ ದಿಗಂತವರಾಗಲಿ ನನ್ನ ಆಗಲಿ ಇಷ್ಟೊಂದು ತನಕ ನೋಡದೇ ಇರೋವಂಥ ಅಂತ ಒಂದು ಅವತಾರದಲ್ಲಿ ನೋಡ್ತೀರಾ. ತುಂಬ ಕುತೂಹಲ ಇದೆ ನನಗೂ ಕೂಡ, ಯಾವ ಥರ ಜನ ರಿಸೀವ್ ಮಾಡ್ತಾರೆ ಅಂತ. ನಿಮ್ಮ ರಿಯಾಕ್ಷನಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾರೆ, ಥಿಯೇಟ್ರಲ್ಲಿ ಬಂದು ನೋಡಿ ಮಾರಿಗೋಲ್ಡ್. ಮಾರಿಗೋಲ್ಡಲ್ಲಿ ಸೋನು ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ. ಸೋನು ಅಂತ ಅಂದರೆ ಒಂದು ಡ್ಯಾನ್ಸರ್ ರೀತಿ ಒಬ್ರು ಇರ್ತಾರೆ. ಸ್ವಲ್ಪ ಗ್ಲಾಮರಸ್ ಆಗಿದೆ ಪಾತ್ರ. ಗ್ಲಾಮರಸ್ ಅಂದರೆ ಸ್ಕಿನ್ ಶೋ ಅಂತೂ ಖಂಡಿತವಾಗ್ಲೂ ಅಲ್ಲ. ಆದರೆ ನಾನು ಮಾಡದೇ ಇರೋವಂಥ ಒಂದು ಪಾತ್ರ, ಇಷ್ಟೋ ತನಕ ನಾನು ಅದನ್ನ ಅಟೆಂಪ್ಟೇ ಮಾಡಿಲ್ಲ. ನಂಗೆ ತುಂಬ ಹೊಸದ್ದು. ತುಂಬ ಸುಮಾರಷ್ಟು ಕಲಿಯಕ್ಕೆ ಸಿಕ್ತು ನಂಗೆ ಈ ಪಾತ್ರದಿಂದ. ತುಂಬ strong character actually. As a woman she is very strong and ಒಬ್ಳು ಹುಡುಗಿ, ಅವಳು ಯಾರನ್ನಾದ್ರೂ ಇಷ್ಟಪಟ್ಟರೆ ಯಾವ ಮಟ್ಟಕ್ಕೆ ಬೇಕಿದ್ರೂ ಹೋಗ್ತಾಳೆ ಅನ್ನೋ ಒಂದು ಪಾತ್ರ ಇದು. ಸೊ ತುಂಬ ಡೆಪ್ತ್ ಇದೆ ಕ್ಯಾರೆಕ್ಟ್ರಲ್ಲಿ ಅಂತ ತುಂಬ ಎಂಜಾಯ್ ಮಾಡಿದ್ದೀನಿ ಕ್ಯಾರೆಕ್ಟರ್ ಮಾಡಬೇಕಿದ್ರೆ. ತುಂಬ ಬೇಗ ಮುಗ್ದಿತ್ತು ಶೂಟು. ಆದರೆ ಇವಾಗ ನೋಡಿ, ಸಮಯ ಮೂಡಿ ಬಂದಿದೆ ಅಂತ ಹೇಳ್ತೀನಿ. ಇವಾಗ ರಿಲೀಸ್ ಆಗ್ತಾ ಇದೆ ಐದನೇ ತಾರೀಕಿಗೆ. ಥಿಯೇಟ್ರಲ್ಲಿ ಹೇಗಿರುತ್ತೆ ರೆಸ್ಪಾನ್ಸ್ ಅಂತ ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ನೋಡೋಕ್ಕೆ. ಸೊ ಎಲ್ಲರೂ ಥಿಯೇಟ್ರಲ್ಲೇ ನೋಡಿ ಅಂತ ಕೇಳ್ತೀನಿ.
ಗೋಲ್ಡ್ ಚಿತ್ರದ ನಿರ್ಮಾಪಕ ನಾನು ರಘುವರ್ಧನ್. ಈ ಹಿಂದೆ ನಾನು ಸಾಕಷ್ಟು ಸಿನಿಮಾಗಳ ನಿರ್ದೇಶನ ಮಾಡಿದ್ದೀನಿ. Gunavanta, Badri, Thimmarayi, mister L L B, Amantrana, ಈ ಥರ ಈ ಈ ಎಲ್ಲ ಚಿತ್ರಗಳ ನಿರ್ದೇಶಕ ನಾನು. ಮಾರಿಗೋಲ್ಡ್ ಚಿತ್ರ ಏನಕ್ಕೆ ನಾನು ನಿರ್ಮಾಣ ಮಾಡಿದೆ ಅಂತ ಒಂದು ಪ್ರಶ್ನೆ ಮೂಡಬಹುದು. ಯಾಕಂದರೆ ಡೈರೆಕ್ಟರಾಗಿ ಚಿತ್ರ ನಿರ್ಮಾಣ ಮಾಡುವಂಥದ್ದು ಭಾಳ ಕಷ್ಟದ ಕೆಲಸ. ನಾನು ಸಿನಿಮಾ ಮಾಡಬೇಕು ಅಂತ ಬೇರೆ ಕತೆಗಳ ಒಂದು ಹುಡುಕಾಟದಲ್ಲಿದ್ದೆ. ಆಗ ನನಗೊಬ್ಬರು ಬಂದು ಡೈರೆಕ್ಟರ್ ಆಗಬೇಕು ಅಂತ ತವಕದಲ್ಲಿದ್ದಂಥ ಒಬ್ಬ ಹುಡುಗ ರಾಘವೇಂದ್ರ ನಾಯ್ಕ್ ಅಂತ ಹೇಳಿ ಕತೆ ಹೇಳ್ದ. ಆ ಕತೆ ಕೇಳ್ತಾ ಇದ್ದರೆ ಕಣ್ಣಿಗೆ ಸಿನಿಮಾನೇ ತೋರಿಸಿದ್ರು ಅವರು. ಹೇಗಾಗಿತ್ತು ಅಂತ ಹೇಳಿದ್ರೆ, ಅವ್ರು ಮಾಡಿರೋಂಥ ಕತೆ ಆಗಲಿ, ಸ್ಕ್ರೀನ್ ಪ್ಲೇ ಆಗಲಿ, ಡೈಲಾಗ್ ಆಗಲಿ ತುಂಬ ಚೆನ್ನಾಗಿ, ಭಾಳ ಚೆನ್ನಾಗಿ ಕಂಪೋಸಿಂಗ್ ಮಾಡ್ಕೊಂಡಿದ್ರು ಅವರು. ಒಬ್ಬ ಡೈರೆಕ್ಟ್ರಾಗಿ ಶಾರ್ಟ್ ಬೈ ಶಾರ್ಟ್ ಕತೆ ಕೇಳೋದು ಬೇರೆ, ಆದರೆ ಆ ಕಥೆಯನ್ನು ಕಟ್ಟಿಕೊಡ್ ಆ ಕಥೆಯನ್ನು ಕಟ್ಕೊಡೋ ಒಂದು ವಿಧಾನ ಇದೆಯಲ್ಲ, ಅದು ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ದರು. ಆಗ ನನಗನ್ನಿಸ್ತು, ಮೆಂಟಲಿ ಇವರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ, ಬಟ್ ಇವರೇ ಈ ಸಿನಿಮಾ ಡೈರೆಕ್ಟ್ ಮಾಡಿದ್ರೆ ಒಂದು ನಿಜವಾದ ಗುಣಮಟ್ಟವಾಗಿರುವಂಥ ಒಂದು ಸಿನಿಮಾ ಮೂಡಿ ಬರೋದ್ರಲ್ಲಿ ಯಾವುದೇ ರೀತಿಯ ಒಂದು ಸಂಶಯ ಇಲ್ಲ ಅಂತ ನನಗನ್ನಿಸ್ತು.
ನೀವೆಲ್ಲರೂ ಬನ್ನಿ, ಖಂಡಿತವಾಗ್ಲೂ ಸಿನಿಮಾ ನೋಡಿ. ಏಪ್ರಿಲ್ ಐದಕ್ಕೆ ರಿಲೀಸ್ ಆಗ್ತಿದೆ. ರಾಜ್ಯಾದ್ಯಂತ ಎಲ್ಲ ಕಡೆ ಮಲ್ಟಿಪ್ಲೆಕ್ಸಲ್ಲಿ, ಸಿಂಗಲ್ ಥಿಯೇಟರ್ಗಳಲ್ಲಿ ಇರುತ್ತೆ. ಮಿಸ್ ಮಾಡದೆ ಸಿನಿಮಾ ನೋಡಿ, ನಿಮಗೆ ಖಂಡಿತ ನಿಮಗೆ ಒಂದು ಖುಷಿ ಕೊಡುತ್ತೆ. ಮತ್ತು ಈ ನನ್ನ ಸಿನಿಮಾಕ್ಕೆ ನಮ್ಮ ಯೋಗರಾಜ್ ಭಟ್ ಅವರು ಕೂಡ ಭಾಳ ಸಹಕಾರ ನೀಡಿದ್ದಾರೆ. ಅವರೊಂದು ಹಾಡನ್ನು ಬರೆದಿದ್ದಾರೆ, ಅನುರಾಧ ಭಟ್ ಹಾಡಿದ್ದಾರೆ, ವೀರ್ ಸಮರ್ಥ ಅವರು ಮ್ಯೂಸಿಕ್ ಮಾಡಿದ್ದಾರೆ. ನನ್ನ ಈ ಮಾರಿಗೋಲ್ಡ್ ಚಿತ್ರದಲ್ಲಿ ನಿಮಗೆ ಇನ್ನೊಂದು ಹೈಲೈಟ್ ಪಾಯಿಂಟ್ಸ್ ಏನಪ್ಪ ಅಂತ ಹೇಳಿದ್ರೆ, ರಘು ನಿಡುವಳ್ಳಿ ಅಂತ ಸಂಭಾಷಣೆಕಾರ. ನೀವು ಟ್ರೈಲರ್ ಇರ್ಬೋದು, ಟೀಸರ್ ಇರ್ಬೋದು, ಇಡೀ ಸಿನಿಮಾ ನಿಮಗೆ ಹಬ್ಬದ ಊಟ ನಿಮಗೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಘವೇಂದ್ರ ಎಂ ನಾಯ್ಕ್ ಅಂತ, ಈ ಸಿನಿಮಾದ ನಿರ್ದೇಶಕ. ಇದು ನನ್ನ ಫಸ್ಟ್ ಡೆಬ್ಯೂ ಮೂವಿ. ಇದೇ ಏಪ್ರಿಲ್ ಐದಕ್ಕೆ ರಾಜ್ಯಾದ್ಯಂತ ರಾಜ್ಯಾದ್ಯಂತ ಎಲ್ಲ ಥಿಯೇಟ್ರ್ಗಳಲ್ಲಿ ರಿಲೀಸ್ ಆಗ್ತಿದೆ. ದಯವಿಟ್ಟು ಸಿನಿಮಾ ಬಂದು ನೋಡಿ. ನಿಮ್ಗೆ ಏನು ಅನಿಸುತ್ತೋ ಅದನ್ನು ಮುಕ್ತವಾಗಿ ಹಚ್ ಹಂಚ್ಕೊಳ್ಳಿ. ಎಲ್ಲರೂ ಸಿನಿಮಾ ಡಿಫ್ರೆಂಟಾಗಿ ಮಾಡಿದ್ದೀವಿ, ಹಾಗೆ ಮಾಡಿದ್ದೀವಿ, ಹೀಗೆ ಮಾಡಿದ್ದೀವಿ ಅಂತ ಎಲ್ಲ ಸಿನಿಮಾ ರಿಲೀಸ್ ಆದಾಗ ಹೇಳ್ತಾರೆ. ಸೊ ಆ ಥರದ್ದೇನು ಹೇಳಲ್ಲ ನಾವು. ಅಂದರೆ ದಿಗಂತ್ನ ಒಂದು ಸ್ವಲ್ಪ ಬೇರೆ ರೀತಿಯಲ್ಲಿ ನಾವು ಈ ಸಿನಿಮಾದಲ್ಲಿ ಪ್ರಾಜೆಕ್ಟ್ ಮಾಡಿದ್ದೀವಿ. ಅಂದರೆ ಅವ್ರನ್ನ ನೀವು ನೀವು ಟೀಸರ್ ಮತ್ತು ಟ್ರೈಲರಲ್ಲಿ ನೀವು ನೋಡಿರ್ಬೋದು ಈಗಾಗಲೇ. ಕಂಪ್ಲೀಟ್ಲಿ ಅವರು ಬೇರೆ ಥರದಲ್ಲಿ ಅವ್ರ ಹತ್ರ ನಾವು ಆ ಪಾತ್ರನ ಮಾಡ್ತಿದ್ದೀವಿ. ತುಂಬ ರಗಡ್ ಲುಕ್ ಕೊಟ್ಟಿದ್ದೀವಿ. ಆಮೇಲೆ ಜೊತೆಗೆ ನಮ್ಮ ಜೊತೆ ಸಂಗೀತ ಶೃಂಗೇರಿ ಇದ್ದಾರೆ. ಅವ್ರನ್ನೂ ಕೂಡ ತುಂಬ ಬೋಲ್ಡ್ ಆ್ಯಂಡ್ ಬ್ಯೂಟಿಫುಲ್ ಆಗಿ ಈ ಸಿನಿಮಾದಲ್ಲಿ ನೀವು ನೋಡ್ಬೋದು. ಸೊ ಎಲ್ಲರೂ ನೋಡಿ ಸಿನಿಮಾ ಏಪ್ರಿಲ್ ಐದಕ್ಕೆ ರಿಲೀಸ್ ಆಗ್ತಿದೆ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಿಮ್ಗೆ ಏನು ಅನಿಸಿದ್ರು ಅದನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ನಿಮ್ಮ ಸಿನಿಮಾ ಬಗ್ಗೆ ಏನಾದ್ರು ಕ್ರಿಟಿಸಿಸಮ್ ಇದ್ರೂ ಕೂಡ ಅದನ್ನು ಹೇಳ್ಕೊಳ್ಳಿ. ಸೊ ನಮ್ಗೆ ಸರಿ ಅನ್ಸಿದ್ರೆ ಅದನ್ನು ಮುಂದಿನ ಚಿತ್ರದಲ್ಲಿ ತಿದ್ಕೋತೀವಿ. ಸೊ ಒಟ್ಟಾರೆ ನಿಮಗೆ ಎಂಟರ್ಟೈನ್ಮೆಂಟ್ಗೇನು ಮೋಸ ಇಲ್ಲ, ತುಂಬ ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ ಅಂತ ನನಗೆ ಹೋಪ್ಸ್ ಇದೆ. ಮಾರಿಗೋಲ್ಡ್ ಅಂತ ನಿಮಗೆ ಒಂದು ಸಲ ಟೈಟ್ಲ್ ಕೇಳಿದಾಗ ಅನ್ಸ್ಬಿಡ್ಬೋದು, ಏನಿದು ಅಂದರೆ ಮಾರಿಗೋಲ್ಡ್ ಬಿಸ್ಕೆಟ್ ನೀವು ಕೇಳಿರ್ತೀರಿ, ಅಥವಾ ಮಾರಿಗೋಲ್ಡ್ ಅನ್ನೋದು ಕೂಡ ಎಲ್ಲರಿಗೂ ಗೊತ್ತಿರುತ್ತೆ, ಮಕ್ಕಳಿಂದ ದೊಡ್ಡವ್ರಿಗೆ ಅಂತ. ಸಿನಿಮಾದಲ್ಲಿ ನಾವು ಏನೋ ಒಂದು ಟೈಟ್ಲ್ ಕ್ಯಾಚಿ ಆಗಿರಲಿ ಅನ್ನೋ ಕಾರಣಕ್ಕೆ ಇಟ್ಟಿಲ್ಲ. ಈ ಸಿನಿಮಾ ಒಂದು ಗೋಲ್ಡ್ ಬಿಸ್ಕೆಟ್ ಸುತ್ತಮುತ್ತ ನಡೆಯುವಂಥದ್ದು, ಅದೇ ಸೆಂಟ್ರ್ ಪಾಯಿಂಟ್ ಆ್ಯಕ್ಚುಲಿ. ಅಂದರೆ ಒಂದು ನಾಲ್ಕು ಜನರ ಸ್ನೇಹಿತರ ಗುಂಪು ಒಂದು ಗೋಲ್ಡ್ ಬಿಸ್ಕೆಟ್ ಹಿಂದೆ ರಾಬ್ರಿಗೆ ಹೋಗ್ತಾರೆ. ಆವಾಗ ಅವ್ರ ಜೀವನದಲ್ಲಿ ಏನೇನು ಆಗುತ್ತೆ, ಸೊ ಅದ್ರ ಹಿಂದೆ ಇನ್ನೂ ಯಾರ್ಯಾರು ಬಿದ್ದಿರ್ತಾರೆ, ಸೊ ಅಂದರೆ ಗೋಲ್ಡ್ ಮಾರಕ್ಕೆ ಹೊರಡ್ತಾರೆ. ಅದನ್ನು ರಾಬ್ರಿ ಆದಮೇಲೆ ಮಾರಕ್ಕೆ ಹೊರಟವ್ರ ಕತೆ ಇದು. ಅದಕ್ಕೆ ಅದನ್ನು ಮಾರಿಗೋಲ್ಡ್ ಅಂತ ಇಟ್ಟಿದ್ದೀವಿ. ಸೊ ಆ ಮಾರಕ್ಕೆ ಹೊರಟಾಗ ಒಂದಷ್ಟು ತಿರುವುಗಳು, ಟ್ವಿಸ್ಟ್ಗಳು ಅವ್ರ ಜೀವನದಲ್ಲಿ ನಡೆಯುತ್ತೆ. ಅದೇ ಗೋಲ್ಡ್ ಬಿಸ್ಕೆಟ್ ಅವ್ರಿಗೆ ಮಾರಿಯಾಗಿ ಕಾಡುತ್ತೆ, ಕಾಡೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಅವ್ರ ಲೈಫಲ್ಲಿ. ಸೊ ಆ ಒಂದು ಅರ್ಥದಲ್ಲೂ ಕೂಡ ನಾವು ಇದನ್ನು ಮಾರಿಗೋಲ್ಡ್ ಅಂತ ಒಂದು ಟೈಟ್ಲನ್ನು ನಾವು ಇಟ್ಕೊಂಡಿದ್ದೀವಿ.
ನಮಸ್ಕಾರ. ನನ್ನ ಸಂಗೀತ ನಿರ್ದೇಶನದ ಮಾರಿಗೋಲ್ಡ್ ಸಿನಿಮಾ ಇದೇ ಏಪ್ರಿಲ್ ಐದನೇ ತಾರೀಕು ಬಿಡುಗಡೆಗೊಳ್ಳುತ್ತಿದೆ. ದಿಗಂತ್ ಹಾಗೆ ಸಂಗೀತ ಶೃಂಗೇರಿ ಅವರ ಆ, ಮುಖ್ಯ ಪಾತ್ರದಲ್ಲಿ ಆ, ಒಂದು ಒಳ್ಳೆ ಕ್ರೈಮ್ ಥ್ರಿಲ್ಲರ್ ಮೂವಿ. ಈ ಚಿತ್ರದಲ್ಲಿ ಬಂದು ಮೂರು ಹಾಡುಗಳು ಮಾಡಿದ್ದೀನಿ, ಹಾಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ಮಾಡಿದ್ದು. ಆ, ಮೂರು ಹಾಡಲ್ಲಿ ಯೋಗರಾಜ್ ಭಟ್ರು ಒಂದು ಬರೆದಿದ್ದಾರೆ, ಕವಿರಾಜರು ಒಂದು ಬರೆದಿದ್ದಾರೆ, ಹಾಗೂ ವಿಜಯ್ ಭರಮಸಾಗರ್ ಕೂಡ ಒಂದು ಸಾಂಗ್ ಬರೆದಿದ್ದಾರೆ. ಆ, ಇದೊಂದು ಫುಲ್ಲಿ ನಿಮಗೆ ಮಜಾ ಕೊಡುವಂಥ ಸಿನಿಮಾ. ಡೈಲಾಗ್ಸು ರಘು ನಿಡುವಳ್ಳಿ ಅವ್ರ ಡೈಲಾಗ್ಸ್ ತುಂಬ ಹೈಲೈಟ್ ಇದೆ ಈ ಸಿನಿಮಾದು. ಏಪ್ರಿಲ್ ಐದುಗೆ ರಾಜ್ಯಾಂತ ರಾಜ್ಯಾದ್ಯಂತ ಬಿಡುಗಡೆಗೊಳ್ಳುತ್ತೆ. ತಾವೆಲ್ಲರೂ ದಯವಿಟ್ಟು ಥಿಯೇಟರ್ ಬಂದು ಪಿಕ್ಚರ್ ನೋಡಬೇಕು ಮತ್ತು ಈ ಪಿಕ್ಚರನ್ನು ಗೆಲ್ಲಿಸ್ಬೇಕು ಅಂತ ನಂದು ಒಂದು ಕಳಕಳಿ ವಿನಂತಿ. ಧನ್ಯವಾದಗಳು.